Hello everyone, welcome back to my YouTube channel. ಇವತ್ತು ನಾನು ನಮ್ಮ ದೊಡ್ಡಮ್ಮರ ಊರಾದಂತಹ ಬೇಡರಹಳ್ಳಿಯಲ್ಲಿ ನಡೆದಂತಹ ಬಸವೇಶ್ವರ ಅಂದರೆ ಶಿವಲಿಂಗ ಮತ್ತು ನಂದಿ ವಿಗ್ರಹ, ಅದರ ಜೊತೆಗೆ ಧ್ವಜಸ್ತಂಭ ಪ್ರತಿಷ್ಠಾಪನಾ ಕಾರ್ಯಕ್ರಮದ ವಿಡಿಯೋ ತುಣುಕುನ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲರೂ ಸ್ಟಾರ್ಟಿಂಗ್ ಟು ಲಾಸ್ಟ್ವರೆಗೂ ಮಿಸ್ ಮಾಡದೆ ವಾಚ್ ಮಾಡಿ. ಸ್ಯಾಟರ್ಡೇ ಮಾರ್ನಿಂಗ್ KSRTC bus ಸ್ಟಾಪಲ್ಲಿ ಬಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಬಸ್ಸು 8:30ಗೆ ಅಂತ ಮನೇಲಿ ಹೇಳಿದರು, ಬಟ್ ಅದು ಬಂದಿದ್ದೆ 8:50ಗೆ. ಅಲ್ಲಿವರೆಗೂ ಏನು ಮಾಡೋದಂತ ಫೇಸ್ಬುಕ್ ಬ್ರೌಸ್ ಮಾಡ್ತಾ ಕೂತೆ. ಅದರಲ್ಲಿ ನನ್ನ ಫೇವ್ರೇಟ್ ಸೀರಿಯಲ್ ಆದಂತಹ ಜೀ ತೆಲುಗಲ್ಲಿ ಪ್ರಸಾರವಾಗುವಂತಹ ನಿಂಡು ನೂರೇಳ ಸಾವಾಸಂ ಅನ್ನೋ ಸೀರಿಯಲ್ನ ವಾಚ್ ಮಾಡ್ತಾ ಕೂತೆ.
అమర్, తనని వాళ్ళ ఇంటికి పంపించేద్దాం. అక్కడైతే వాళ్ళ నాన్న, పిన్ని అందరూ ఉంటారు.
ನಾನು ಎಲ್ಲ ಸೀರಿಯಲ್ಸ್ನ ಇದೇ ರೀತಿಯೇ ಫೇಸ್ಬುಕ್ಕಲ್ಲೇ ಬ್ರೌಸ್ ಮಾಡ್ತಿರ್ತೀನಿ.
మళ్ళీ నయమయ్యాక ఇక్కడికి రమ్మని చెప్దాం.
ಕನ್ನಡ ಸೀರಿಯಲ್ಸ್ನು ಫಾಲೋ ಮಾಡ್ತೀನಿ. ಒಂದು ವೀಕ್ ಕಥೆನ ನಾವು ಒಂದು ಎರಡು ಎಪಿಸೋಡು ನೋಡಿಬಿಟ್ರೆ ಸಾಕು, ನಮಗೆ ಅರ್ಥ ಆಗಿಬಿಡುತ್ತೆ.
తనిల్లిదే మనోహరి.
ಸೀರಿಯಲ್ ಅಂದರೆ ಹಂಗೆ ಅಲ್ವಾ, ತುಂಬ ಎಳಿತಾ ಇರ್ತಾನೆ ಡೈರೆಕ್ಟರ್.
నువ్వే ఇంటికి పంపించాలనుకుంటున్నావో నాకైతే అర్థం కావట్లేదు.
ಅಟ್ ಲಾಸ್ಟ್ ಬಸ್ ಬಂತು, ನಾನು ಬಸ್ಸಲ್ಲಿ ಕೂತೆ. ಬಸ್ಸು ಅಲ್ಲಿಂದ ಹೊರಡ್ತು ಬೇಡರಹಳ್ಳಿಗೆ. ನಾನು ಹೋಗೋದ್ರಲ್ಲಿ ದೇವ್ರನ್ನ ಆಗಲೇ ಗಂಗಾ ಸ್ನಾನಕ್ಕೆ ಕರ್ಕೊಂಡು ಹೋಗಿದ್ರು. ಗಂಗಾ ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಹೆಣ್ಮಕ್ಳೆಲ್ಲ ಕಳಶ ಹೊತ್ಕೊಂಡ್ಬಿಟ್ಟು ದೇವ್ರನ್ನ ಮೆರವಣಿಗೆ ಮಾಡ್ತಾ ಕರ್ಕೊಂಡೋಗಿದ್ರು. ವಾಪಸ್ಸು ದೇವಸ್ಥಾನಕ್ಕೆ ದೇವ್ರನ್ನ ಕರ್ಕೊಂಬರ್ಬೇಕಾದ್ರೆ ವೀರಗಾಸೆ ನೃತ್ಯ ಮತ್ತು ಬೊಂಬೆ ಕುಣಿತದೊಂದಿಗೆ ಮೆರವಣಿಗೆ ಮಾಡ್ಕೊತ ದೇವ್ರನ್ನ ವಾಪಸ್ ಕರ್ಕೊಬಂದಿದ್ರು. ಇದನ್ನೆಲ್ಲ ನಾನು ಮಿಸ್ ಮಾಡಿದೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರಲ್ವ? ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಕಳಶ ಎಲ್ಲ ದೇವಸ್ಥಾನದಲ್ಲಿ ಈ ರೀತಿ ಇಟ್ಬಿಟ್ಟು ಪೂಜೆ ಮಾಡಿದರು. ದೇವಸ್ಥಾನನ ಈ ರೀತಿ ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕರಣ ಮಾಡಿದರು. ಶಿವಲಿಂಗಕ್ಕೆ ಊರಲ್ಲಿರೋ ಒಂದು ಐದಾರು ದಂಪತಿಗಳ ಕೈಯಲ್ಲಿನೇ ಪೂಜೆ ಮಾಡಿಸಿದ್ರು. ಪೂಜೆ ನಂತರ ಹೋಮನೂ ಅವ್ರ ಕೈಯಲ್ಲೇ ಮಾಡಿಸಿದ್ರು. ಹೋಮದ ವಿಡಿಯೋ ನನಗೆ ರೆಕಾರ್ಡ್ ಮಾಡಲಿಕ್ಕಾಗಲಿಲ್ಲ, ಅದು ಇಲ್ಲಿ ಮಿಸ್ ಆಗಿದೆ.
ಹೇಳಿ ಎಲ್ಲರೂ. ಅವಿಘ್ನಂ ಗುರು ವಿಘ್ನೇಶ
ಅವಿಘ್ನಂ ಗುರು ವಿಘ್ನೇಶ ಸರ್ವವಿಘ್ನ ಸರ್ವವಿಘ್ನ
ಪೂಜೆ ಹೋಮ ಎಲ್ಲ ಮುಗಿದ್ಮೇಲೆ ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಶೀಘ್ರಂ ಮಮ ವರಂ ದೇಹಿ.
ಕಳಶ ಇರೋರೆಲ್ಲ ಕಳಶದಲ್ಲಿರೋ ನೀರನ್ನು ಹಾಕ್ಬಿಟ್ಟು ಅಭಿಷೇಕ ಮಾಡಿದರು. ಕಳಶ ಇಲ್ಲದವ್ರಿಗೆ ಪೂಜಾರಿಗಳೇ ಸ್ವಲ್ಪ ನೀರನ್ನು ಕೊಟ್ಬಿಟ್ಟು ಅಭಿಷೇಕ ಮಾಡಿಸಿದ್ರು. ಎಲ್ಲ ಆದಮೇಲೆ ದೇವರಿಗೆ ಬೆಡ್ಶೀಟ್ ಎಲ್ಲ ಹೊದಿಸ್ಬಿಟ್ಟು ದೇವರಿಗೆ ರೆಸ್ಟ್ ಮಾಡಲಿಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಟ್ರು. ನೆಕ್ಸ್ಟ್ ಡೇ ಮಾರ್ನಿಂಗು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದರು. ಶಿವಲಿಂಗನ ಮತ್ತು ನಂದಿನ ಈ ರೀತಿ ಅಲಂಕರಣ ಮಾಡಿದರು. ಅದರ ನೆಕ್ಸ್ಟು ಧ್ವಜಸ್ತಂಭ ಪ್ರತಿಷ್ಠಾಪನೆನ ಕ್ರೈನ್ ಮುಖಾಂತರ ಮಾಡಲಾಯಿತು.
ನಮ್ಮ ಮಾಜಿ ಸಚಿವರಾದ ಶ್ರೀರಾಮುಲು ಅವರು ಸಹ ಬೇಡರೆಡ್ಡಿಹಳ್ಳಿಗೆ ಪೂಜೆಗೆ ಅಟೆಂಡ್ ಆಗಿದ್ದರು. ಅದರ ವಿಡಿಯೋ ಕ್ಲಿಪ್ನ ಇಲ್ಲಿ ನಾನು ಅಟ್ಯಾಚ್ ಮಾಡಿದ್ದೀನಿ. ಹೋಮ ಎಲ್ಲ ಮುಗಿದ ಮೇಲೆ ದೇವರಿಗೆ ಮಂಗಳಾರತಿ ಮಾಡಿಬಿಟ್ಟು ಎಲ್ಲರಿಗೂ ದರ್ಶನ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ರು. ಎಲ್ಲ ಆದಮೇಲೆ ಊರಲ್ಲಿರೋ ಹೆಣ್ಮಕ್ಳಿಗೆ ಮಡ್ಲಕ್ಕಿ ಹಾಕಿದರು. ನಮ್ಮ ದೊಡ್ಡಮ್ಮರ ಮನೆಗೆ ನಾನು ಹೋಗಿದ್ದಲ್ವ, ಸೊ ನನಗೂ ಅಲ್ಲಿ ಮಡ್ಲಕ್ಕಿ ಹಾಕಿದರು. ನೆಕ್ಸ್ಟ್ ಡೇ ಮಾರ್ನಿಂಗು ದೇವ್ರನ್ನ ದರ್ಶನ ಮಾಡ್ಕೊಂಬಿಟ್ಟು ಚಳ್ಳಕೆರೆಗೆ ಮತ್ತೆ ರಿಟರ್ನ್ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please subscribe to Navya's Kitchen YouTube channel. Thank you for watching.